ನನ್ನ ಹೆಸರು ಬಿ ಬೊಪ್ಪಣ್ಣ. ನಾನು ಹುಟ್ಟಿದೂರು ಬೀರನಹಳ್ಳಿ. ಆದರೆ ಬರಗೂರು ಬೊಪ್ಪಣ್ಣ, ಬರಗೂರು ಬೊಪ್ಪಣ್ಣ ಅಂತ ನಮ್ಮನ್ನು ಕರೀತಾ ಇದ್ದಾರೆ. ಎಲ್ಲ ಕಡೆ ನನ್ನ ಬರಗೂರು ಅಂತಲೇ ಬರ್ತಾ ಇದೆ. ಆದ್ದರಿಂದ ನಮ್ಮ ಊರಿನವರಂಥ ರೈತಾಪಿ ಒಬ್ಬ ರೈತಾಪಿ ಮಗ, ರೈತಾಪಿ ಮುದ್ರಾಜ್ ಅಂತ ಹೇಳಿ ಅವ್ರ ಮಗ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಅವರು ಹಳ್ಳಿಯಿಂದ ಹೋಗಿ ದಿಲ್ಲಿನೂ ದಾಟಿ ವಿದೇಶದಲ್ಲಿ ಒಬ್ಬ ಡಾಕ್ಟ್ರಾಗಿ, ಅದು ಕೊರೋನಾ ಟೈಮ್ನಲ್ಲಿ ಅವರೊಳ್ಳೆ ಹೆಸರು ಮಾಡಿ ಎಲ್ಲ ವಿಧದಲ್ಲೂ ಸಹಕಾರ ಮಾಡಿದ್ದಾರೆ. ಅದೇ ಒಂದು ಸೇವೆನೇ ನಾವು ಅವರ ತಂದೆಯವರ ಒಂದು ಇದರ
ಜ್ಞಾಪಕಾರ್ಥದಲ್ಲಿ.
ತಂದೆ ಜ್ಞಾಪಕಾರ್ಥವಾಗಿ.
ಅವರ ತಂದೆಯವರ ಒಂದು ಮಣ್ಣಿನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ನಾನು ಅವರಿಗೆ ಸಲಹೆನೂ ಮಾಡಿದೆ, ಅಥವಾ ಯಾರೇನಾದರೂ ತಿಳ್ಕೊಬೋದು. ಸುಮಾರು ಹೊತ್ತು ನಾವಿದ್ವಿ. ನೀನು ಡೆಲ್ಲಿನಲ್ಲಿ ಹೋಗಿ ಮಾಡೋದಕ್ಕಿಂತಲೂ ನಮ್ಮ ಹಳ್ಳಿನಲ್ಲಿ ಒಂದು ಬಂದು, ನಮ್ಮ ತಾಲೂಕಿರ್ಬೋದು, ಡಿಸ್ಟ್ರಿಕ್ಟ್ ಇರ್ಬೋದು, ಎಲ್ಲಾದರೂ ಸರಿ, ಇಲ್ಲಿ ಹಳ್ಳಿನಲ್ಲಿ ಮಾಡೋದು ಸೂಕ್ತವಾದ ನಮ್ಮ ಹಳ್ಳಿ ರೈತರಿಗೆ. ಆಮೇಲೆ ನಾವು ಹುಟ್ಟಿದ್ದು ತಾಲೂಕು, ಹುಟ್ಟಿದ ಒಂದು ಊರಿಗೆ ಒಂದು ಹೆಸರು ಬರ್ತೈತೆ. ಉದಾಹರಣೆಗೆ ಡಾಕ್ಟರ್ ಮುದ್ರಂಗಪ್ಪ ಅವ್ರನ್ನ ಹೆಸರು ಹೇಳಿದ್ವಿ. ಅದೇ ಕುರುಬರ ರಾಮನಹಳ್ಳಿ ಚಂದ್ರಪ್ಪ ಅವ್ರನ್ನ ಹೆಸರು ಹೇಳಿ. ಡಾಕ್ಟರ್ ಮುದ್ರಂಗಪ್ಪ ಅವ್ರು ಬಂದರೆ ಶಿರಾ ಬಸ್ ಸ್ಟ್ಯಾಂಡ್ನಿಂದಲೂ ಕಾಯ್ತಾ ಇರ್ತಾರೆ ಜನ. ಅದೇ ಡಾಕ್ಟರ್ ಚಂದ್ರಪ್ಪ ಅವ್ರು ಬಂದರೆ ಊರಿನಲ್ಲಿ ಹೋದರೆ, ಅಲ್ಲ ಬೇಜಾರು ತಿಳ್ಕೊಬೇಡ್ರಿ ಯಾರೂ, ಜನ ಮಾತಾಡ್ಸೋರಿರಲ್ಲ. ಅದೊಂದು ಉದಾಹರಣೆ ಕೊಟ್ಟು ಅವರಿಗೆ ನಾನು ನಮ್ಮ ಲಕ್ಷ್ಮಣಗೌಡ, BK Lakshmanagowda ಕೂಡ ಇದ್ದರು. ಅವಾಗ ಒಂದು ಸಲಹೆ ಮಾಡಿವಿ. ಆಗ ಅವರು ನಿಮ್ಮ ಸಲಹೆ ನಾನು ಪೂರೈಸ್ತೇನಣ್ಣ, ಪೂರೈಸ್ತೀನಿ ದೊಡ್ಡಪ್ಪ, ಎಲ್ಲಾದರೂ ಒಂದು ಅಲ್ಲಿ ಒಳ್ಳೆಯ ಜಾಗದಲ್ಲಿ ಒಂದು ಸ್ಥಳ ಅವಕಾಶ ಮಾಡಿಕೊಟ್ರಿ ಅಂದರು. ಲಕ್ಷ್ಮಣಗೌಡ್ರಿಗೆ ಹೇಳಿವಿ. ಲಕ್ಷ್ಮಣಗೌಡರು ಇದು ಶ್ರೀಮಾನ್ ಭೀಮೇಗೌಡರ ಮಗ ಹಲಗಂಡೇಗೌಡರದು ಒಂದು ಹೆಸರು ಉಳಿಲಿ ಅನ್ನೋ ಒಂದು ಮಟ್ಟದಲ್ಲೂ ಅವರು ಏನೋ ಒಂದು ಅನುಕಂಪ ಆಧಾರದ ಮೇಲೆ ಇವತ್ತು ಇಲ್ಲಿ ಈ ಫಾರ್ಮಸಿ ಅನ್ನೋ ಒಂದು ಹಾಸ್ಪಿಟಲ್ನ ತೆರೆಯೋದಕ್ಕೆ ಶ್ರೀಮಾನ್ ಹಲಗಂಡೇಗೌಡರು ಇಲ್ಲಿ ಸ್ಥಳಾವಕಾಶ ಮಾಡಿಕೊಟ್ರು. ಈ ಆಸ್ಪತ್ರೆಯ ಒಂದು ಎಲ್ಲ ರೋಗಿಗಳಿಗೆ ಎಲ್ಲ ವಿಧವಾದ ಸೇವೆ ಪಡೀಲಿಕ್ಕೆ ಒಳ್ಳೆಯ ಅನುಕೂಲ ಆಯಿತು. ಇದ್ರ ಉಪಯೋಗನ ನಮ್ಮ ಹೋಬಳಿ ಮಟ್ಟದಲ್ಲಾಗಲಿ, ತಾಲೂಕು ಮಟ್ಟದಲ್ಲಾಗಲಿ ಎಲ್ಲರೂ ಬಂದಿಲ್ಲಿ ಸಹಕರಿಸಿ ಒಳ್ಳೆ ವೈದ್ಯರಿಂದ ಉಪಯೋಗ ಪಡ್ಕೊಳ್ಬೇಕು ಅಂತ ನಾನಾದರೂ ಹಾರೈಸ್ತೀನಿ. ಭಗವಂತ ಮಂಜುನಾಥ್ ಅವರಿಗೆ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ. ಅವರು ಇವತ್ತಲ್ಲ ನಾಳೆ ನಮ್ಮೂರಿಗೆ ಬಂದು ಅವರ ಸೇವೆ ಸಲ್ಲಿಸಲಿ ಅಂತ ನಾನಾದರೂ ಈ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.